ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ನೇಮಕಾತಿ ಮಾಡುವ ಕೊಲೀಜಿಯಂ ವ್ಯವಸ್ಥೆ ನಿಜವಾಗಿಯೂ ಹಿರಿತನ, ಅರ್ಹತೆ ಮತ್ತು ಪ್ರಾದೇಶಿಕ ಸಮಾನತೆಯನ್ನ ಪಾಲಿಸ್ತಾ ಇದೆಯಾ ಅಥವಾ ಕೆಲವು ರಾಜ್ಯಗಳಿಗೆ ಅತಿಯಾದ ಆದ್ಯತೆ ನೀಡಲಾಗ್ತಿದೆಯಾ? ದೇಶದ ಅತ್ಯುನ್ನತ ನ್ಯಾಯಾಲಯಕ್ಕೆ ನ್ಯಾಯಮೂರ್ತಿಗಳನ್ನ ಆಯ್ಕೆ ಮಾಡುವ ಪ್ರಕ್ರಿಯೆಯಲ್ಲಿ ಹಿರಿತನವನ್ನ ಕಡೆಗಣಿಸೋದು ನ್ಯಾಯಸಮ್ಮತವಾ? ಈ ಎಲ್ಲ ಕಠಿಣ ಪ್ರಶ್ನೆಗಳು ಉದ್ಭವ ಆಗೋಕೆ ಕಾರಣ ಸ್ವತಃ ಸುಪ್ರೀಂ ಕೋರ್ಟ್ ಕೊಲೀಜಿಯಂನ ಸದಸ್ಯೆಯಾಗಿರುವ ಮತ್ತು ಭವಿಷ್ಯದಲ್ಲಿ ಭಾರತದ ಮುಖ್ಯ ನ್ಯಾಯಮೂರ್ತಿ ಆಗಲಿರುವ ಕನ್ನಡತಿ ನ್ಯಾಯಮೂರ್ತಿ ಬಿ ವಿ ನಾಗರತ್ನ ಅವರ ದಿಟ್ಟ ಭಿನ್ನಮತದ ನಿಲುವು. ಪಾಟ್ನಾ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ವಿಪುಲ್ ಮನುಭಾಯಿ ಪಂಚೋಲಿ ಅವರನ್ನ ಸುಪ್ರೀಂ ಕೋರ್ಟ್ಗೆ ಬಡ್ತಿ ನೀಡುವ ಶಿಫಾರಸನ್ನ ಅವರು ವಿರೋಧ ಮಾಡಿದ್ದಾರೆ. ನ್ಯಾಯಮೂರ್ತಿ ವಿಪುಲ್ ಮನುಭಾಯಿ ಪಂಚೋಲಿ ಅವರು ಹನ್ನೊಂದು ವರ್ಷಗಳ ಕಾಲ ಗುಜರಾತ್ ಹೈಕೋರ್ಟ್ನಲ್ಲಿ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿದ ಬಳಿಕ ಜುಲೈ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಾಟ್ನಾ ಹೈಕೋರ್ಟ್ಗೆ ವರ್ಗಾವಣೆಯಾಗಿದ್ರು. ಇಪ್ಪತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವರು ಪಾಟ್ನಾ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕವಾಗಿದ್ರು. ಸುಪ್ರೀಂ ಕೋರ್ಟ್ನ ಐವರು ನ್ಯಾಯಾಧೀಶರ ಕೊಲೀಜಿಯಂನ ಸದಸ್ಯರಲ್ಲಿ ಒಬ್ಬರಾದ ನ್ಯಾಯಮೂರ್ತಿ ಬಿ ವಿ ನಾಗರತ್ನ ಅವರು ನ್ಯಾಯಮೂರ್ತಿ ವಿಪುಲ್ ಮನುಭಾಯಿ ಪಾಂಚೋಲಿ ಅವರನ್ನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನಾಗಿ ನೇಮಕ ಮಾಡೋಕೆ ಮಾಡಲಾದ ಶಿಫಾರಸಿಗೆ ತಮ್ಮ ಭಿನ್ನಾಭಿಪ್ರಾಯವನ್ನ ದಾಖಲಿಸಿದ್ದಾರೆ ಅಂತ the Indian express ವರದಿ ಮಾಡಿದೆ. ಭಾರತದ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ, ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್, ವಿಕ್ರಮ್ನಾಥ್, ಜೆಕೆ ಮಹೇಶ್ವರಿ ಹಾಗೂ ನ್ಯಾಯಮೂರ್ತಿ ನಾಗರತ್ನ ಅವರನ್ನ ಒಳಗೊಂಡ ಐದು ಸದಸ್ಯರ ಕೊಲೀಜಿಯಂ ನ್ಯಾಯಮೂರ್ತಿ ಪಾಂಚೋಲಿ ಅವರ ವಿಷಯದಲ್ಲಿ ನಾಲ್ಕು ಒಂದರ ವಿಭಜಿತ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದರಲ್ಲಿ ಸುಪ್ರೀಂ ಕೋರ್ಟ್ ಕೊಲೀಜಿಯಂನಲ್ಲಿರುವ ಏಕೈಕ ಮಹಿಳಾ ನ್ಯಾಯಾಧೀಶರಾದ ನಾಗರತ್ನ ಅವರು ಈ ನೇಮಕಾತಿಯ ಕುರಿತು ಅಪರೂಪದ ಮತ್ತು ವಿವರವಾದ ಭಿನ್ನಮತದ ಟಿಪ್ಪಣಿಯನ್ನು ನೀಡಿದ್ದಾರೆ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಪ್ರಕಾರ ನ್ಯಾಯಮೂರ್ತಿ ನಾಗರತ್ನ ಅವರು ನ್ಯಾಯಮೂರ್ತಿ ಪಾಂಚೋಲಿ ಅವರ ಒಟ್ಟಾರೆ ಹಿರಿತನ ಮತ್ತು ಪ್ರಾದೇಶಿಕ ಪ್ರಾತಿನಿಧ್ಯವನ್ನ ಉಲ್ಲೇಖಿಸಿ ಈ ಶಿಫಾರಸನ್ನ ವಿರೋಧಿಸಿದ್ದಾರೆ. ನ್ಯಾಯಮೂರ್ತಿ ಪಾಂಚೋಲಿ ಅವರು ಪ್ರಸ್ತುತ ಹೈಕೋರ್ಟ್ ನ್ಯಾಯಾಧೀಶರ ಅಖಿಲ ಭಾರತ ಹಿರಿತನದ ಪಟ್ಟಿಯಲ್ಲಿ ಐವತ್ತೇಳನೇ ಸ್ಥಾನದಲ್ಲಿದ್ದಾರೆ. ಸುಪ್ರೀಂ ಕೋರ್ಟ್ ಸಾಮಾನ್ಯವಾಗಿ ಮೂರು ಅಂಶಗಳನ್ನ ತನ್ನ ಆಯ್ಕೆಯ ಮಾನದಂಡಗಳಾಗಿ ಒತ್ತಿ ಹೇಳುತ್ತೆ. ಹೈಕೋರ್ಟ್ಗಳ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ನ್ಯಾಯಾಧೀಶರ ಅಖಿಲ ಭಾರತ ಆಧಾರದ ಮೇಲೆ ಸಂಯೋಜಿತ ಹಿರಿತನ, ಪ್ರಾತಿನಿಧ್ಯದ ತತ್ವ ಮತ್ತು ಅರ್ಹತೆ ಮತ್ತು ಪ್ರಾಮಾಣಿಕತೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ವರದಿಯ ಪ್ರಕಾರ ನ್ಯಾಯಮೂರ್ತಿ ನಾಗರತ್ನ ಅವರ ಕಳವಳಕ್ಕೆ ಮುಖ್ಯ ಕಾರಣ ಕೇವಲ ಮೂರು ತಿಂಗಳ ಒಳಗೆ ಮೂಲತಃ ಗುಜರಾತ್ ಹೈಕೋರ್ಟ್ನಿಂದ ಮತ್ತೋರ್ವ ನ್ಯಾಯಾಧೀಶರನ್ನ ಶಿಫಾರಸು ಮಾಡ್ತಿರೋದು. ಇದಕ್ಕೂ ಮುನ್ನ ಗುಜರಾತ್ ಹೈಕೋರ್ಟ್ನಿಂದ ನ್ಯಾಯಮೂರ್ತಿ ಎನ್ ವಿ ಅಂಜಾರಿಯಾ ಅವರನ್ನ ಸುಪ್ರೀಂ ಕೋರ್ಟ್ಗೆ ನೇಮಕ ಮಾಡಲಾಗಿತ್ತು. ಕಳೆದ ಮೇ ತಿಂಗಳಿನಲ್ಲಿ ನ್ಯಾಯಮೂರ್ತಿ ಪಾಂಚೋಲಿ ಅವರ ಬಡ್ತಿಯನ್ನ ಮೊದಲ ಬಾರಿಗೆ ಚರ್ಚೆಗೆ ತಂದಾಗ ಕೊಲೀಜಿಯಂನ ಕನಿಷ್ಠ ಇಬ್ಬರು ನ್ಯಾಯಾಧೀಶರು ಅವರ ಹಿರಿತನದ ಕೊರತೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ರು ಅಂತ ವರದಿಯಾಗಿದೆ. ಹಿರಿತನದ ಕುರಿತಾದ ಈ ಕಳವಳಗಳನ್ನು ಪರಿಹರಿಸಲು ಕೊಲೀಜಿಯಂ ನ್ಯಾಯಮೂರ್ತಿ ಆಂಚಾರ್ಯ ಅವರನ್ನ ಸುಪ್ರೀಂ ಕೋರ್ಟ್ಗೆ ಶಿಫಾರಸು ಮಾಡಿ ನ್ಯಾಯಮೂರ್ತಿ ಪಾಂಚೋಲಿ ಅವರನ್ನ ಪಾಟ್ನಾ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಿಸಿತ್ತು. ಈ ನಿರ್ಧಾರಕ್ಕೆ ಕೇಂದ್ರ ಸರ್ಕಾರ ಜುಲೈ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅನುಮೋದನೆ ನೀಡಿತ್ತು. ಹಿಂದೂಸ್ತಾನ್ ಟೈಮ್ಸ್ ವರದಿಯ ಪ್ರಕಾರ ನ್ಯಾಯಮೂರ್ತಿ ಪಾಂಚೋಲಿ ಅವರ ಶಿಫಾರಸನ್ನ ಕೈಬಿಡಲಾಗಿದೆ ಅಂತಾನೆ ನ್ಯಾಯಮೂರ್ತಿ ನಾಗರತ್ನ ಅವರು ಭಾವಿಸಿದ್ರು.
ಹೀಗಾಗಿ ಕೇವಲ ಮೂರು ತಿಂಗಳಲ್ಲಿ ಈ ವಿಷಯ ಮತ್ತೆ ಮುನ್ನೆಲೆಗೆ ಬಂದಾಗ ಅವರು ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಇದು ಅವರನ್ನ ಲಿಖಿತ ಭಿನ್ನಮತವನ್ನ ನೀಡೋಕೆ ಪ್ರೇರೇಪಿಸಿತು. ಯಾಕಂದ್ರೆ ಈ ಶಿಫಾರಸು ಕೇವಲ ನ್ಯಾಯಮೂರ್ತಿ ಆಂಚಾರ್ಯ ಅವರ ಹಿರಿತನವನ್ನ ಮಾತ್ರವಲ್ಲದೆ ಗುಜರಾತ್ ಹೈಕೋರ್ಟ್ನ ಇತರ ಹಿರಿಯ ನ್ಯಾಯಾಧೀಶರ ಹಿರಿತನವನ್ನೂ ಕೂಡ ಬೈಪಾಸ್ ಮಾಡಿದಂತೆ ಆಗತ್ತೆ. ಇದರ ಜೊತೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಗುಜರಾತ್ ಹೈಕೋರ್ಟ್ನ ಅತಿಯಾದ ಪ್ರಾತಿನಿಧ್ಯದ ಬಗ್ಗೆನೂ ಅವರು ಪ್ರಶ್ನೆಗಳನ್ನ ಎತ್ತಿದ್ದಾರೆ ಎನ್ನಲಾಗಿದೆ. ಅವರ ಟಿಪ್ಪಣಿ ಈ ಎಲ್ಲಾ ಕಳವಳಗಳ ನಡುವೆಯೂ ನ್ಯಾಯಮೂರ್ತಿ ಪಾಂಚೋಲಿ ಅವರನ್ನ ಮುಂಬಡ್ತಿ ನೀಡೋದು ನ್ಯಾಯದಾನದ ಆಡಳಿತಕ್ಕೆ ಪ್ರತಿಕೂಲವಾಗಲಿದೆ ಮತ್ತು ಕೊಲಿಜಿಯಂ ವ್ಯವಸ್ಥೆ ಈಗಲೂ ಉಳಿಸಿಕೊಂಡಿರುವ ಅಲ್ಪ ಸ್ವಲ್ಪ ವಿಶ್ವಾಸಾರ್ಹತೆಗೂ ಅಪಾಯವನ್ನು ಉಂಟು ಮಾಡಲಿದೆ ಅಂತ ಎಚ್ಚರಿಸಿದೆ ಅಂತ ಹಿಂದೂಸ್ತಾನ್ ಟೈಮ್ಸ್ ವರದಿ ಹೇಳುತ್ತೆ. ಈಗ ತೆಗೆದುಕೊಳ್ಳುವ ಆಯ್ಕೆಗಳು ನ್ಯಾಯಾಲಯವನ್ನ ಹೇಗೆ ನಿರ್ವಹಿಸಲಾಗತ್ತೆ ಮತ್ತು ಗ್ರಹಿಸಲಾಗತ್ತೆ ಅನ್ನೋದರ ಮೇಲೆ ದೀರ್ಘಕಾಲೀನ ಪರಿಣಾಮಗಳನ್ನ ಬೀರತ್ತೆ ಅನ್ನೋದನ್ನ ಆ ಟಿಪ್ಪಣಿ ಒತ್ತಿ ಹೇಳಿದೆ. ನ್ಯಾಯಮೂರ್ತಿಗಳಾದ ಎಂಆರ್ ಶಾ ಮತ್ತು ಬೇಲಾ ತ್ರಿವೇದಿ ಅವರು ಈ ವರ್ಷದ ಮೇ ಮತ್ತು ಜೂನ್ನಲ್ಲಿ ನಿವೃತ್ತರಾದ ನಂತರ ಗುಜರಾತ್ ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಾತಿನಿಧ್ಯ ಮುಂದುವರಿಯೋದನ್ನ ಖಚಿತಪಡಿಸಿಕೊಳ್ಳೋಕೆ ನ್ಯಾಯಮೂರ್ತಿ ಪಾಂಚೋಲಿ ಮತ್ತು ಅಂಜಾರಿಯಾ ಅವರ ಶಿಫಾರಸುಗಳು ಮುನ್ನೆಲೆಗೆ ಬಂದಿದ್ವು. ಈ ನಿವೃತ್ತಿಗಳಿಂದಾಗಿ ಗುಜರಾತ್ ಅನ್ನ ಪ್ರತಿನಿಧಿಸುವ ಏಕೈಕ ನ್ಯಾಯಾಧೀಶರಾಗಿ ನ್ಯಾಯಮೂರ್ತಿ ಪರ್ದಿವಾಲಾ ಮಾತ್ರ ಉಳಿದಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಮಂಜೂರಾದ ನ್ಯಾಯಮೂರ್ತಿಗಳ ಸಂಖ್ಯೆ ಮೂವತ್ನಾಲ್ಕು ಆಗಿದ್ದು, ಪ್ರತಿಯೊಂದು ಹೈಕೋರ್ಟ್ಗೂ ಸಾಕಷ್ಟು ಪ್ರಾದೇಶಿಕ ಪ್ರಾತಿನಿಧ್ಯವನ್ನ ನೀಡೋಕೆ ಪರಿಗಣಿಸಲಾಗುತ್ತೆ. ಪ್ರಸ್ತುತ ಬಾಂಬೆ, ಅಲಹಾಬಾದ್ ಮತ್ತು ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ಗಳಿಂದ ತಲಾ ಮೂವರು ನ್ಯಾಯಾಧೀಶರಾಗಿದ್ದಾರೆ. ಆದರೂ ನ್ಯಾಯಮೂರ್ತಿ ನಾಗರತ್ನ ಅವರ ಕಳವಳಗಳು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇತರ ಹೈಕೋರ್ಟ್ಗಳ ಕಡಿಮೆ ಪ್ರಾತಿನಿಧ್ಯವನ್ನ ಪ್ರತಿಬಿಂಬಿಸಿವೆ. ನ್ಯಾಯಮೂರ್ತಿ ಬಿ ವಿ ನಾಗರತ್ನ ಅವರ ಈ ಭಿನ್ನಮತ ಕೇವಲ ಒಂದು ನೇಮಕಾತಿಯ ವಿರೋಧವಲ್ಲ, ಬದಲಿಗೆ ಇದು ನ್ಯಾಯಾಂಗದ ಆತ್ಮಾವಲೋಕನಕ್ಕೆ ಕರೆಗಂಟೆಯಾಗಿದೆ. ಅವರ ಎಚ್ಚರಿಕೆಯ ಮಾತುಗಳು ಕೊಲೀಜಿಯಂ ವ್ಯವಸ್ಥೆಯ ವಿಶ್ವಾಸಾರ್ಹತೆಯ ಮೇಲೆ ಬೆಳಕು ಚೆಲ್ಲತ್ತೆ. ಒಂದ್ ಕಡೆ ನ್ಯಾಯಾಂಗದ ಸ್ವಾತಂತ್ರ್ಯವನ್ನ ಕಾಪಾಡಲು ಕೊಲೀಜಿಯಂ ವ್ಯವಸ್ಥೆ ಅಗತ್ಯ ಎನ್ನುವ ವಾದವಿದೆ. ಮತ್ತೊಂದು ಕಡೆ ಅದರ ಕಾರ್ಯವೈಖರಿಯಲ್ಲಿ ಪಾರದರ್ಶಕತೆಯ ಕೊರತೆ, ಸ್ವಜನ ಪಕ್ಷಪಾತದ ಆರೋಪಗಳು ಪದೇ ಪದೇ ಕೇಳಿ ಬರ್ತಿವೆ. ನ್ಯಾಯಮೂರ್ತಿ ನಾಗರತ್ನ ಅವರು ಎತ್ತಿರುವ ಹಿರಿತನ ಮತ್ತು ಪ್ರಾದೇಶಿಕ ಅಸಮತೋಲನದ ಪ್ರಶ್ನೆಗಳು ಈ ಆರೋಪಗಳಿಗೆ ಮತ್ತಷ್ಟು ಪುಷ್ಟಿ ನೀಡುತ್ತೆ. ಈ ನಡುವೆ ಮತ್ತೊಂದು ಮಹತ್ವದ ಬೆಳವಣಿಗೆ ನಡೆದಿದೆ. ಸುಪ್ರೀಂ ಕೋರ್ಟ್ ಕೊಲೀಜಿಯಂ ಬಾಂಬೆ ಹೈಕೋರ್ಟ್ನ ನ್ಯಾಯಾಧೀಶರ ಹುದ್ದೆಗೆ ಹದಿನಾಲ್ಕು ವಕೀಲರ ಹೆಸರನ್ನ ಶಿಫಾರಸು ಮಾಡಿದ್ದು, ಇದರಲ್ಲಿ ಹಾಲಿ ಭಾರತದ ಮುಖ್ಯ ನ್ಯಾಯಮೂರ್ತಿ ಭೂಷಣ್ ಆರ್ ಗವಾಯಿ ಅವರ ಸಂಬಂಧಿ ರಾಜ್ ದಾಮೋದರ್ ವಾಕೋಡೆ ಅವರ ಹೆಸರೂ ಸೇರಿದೆ. ವರದಿಗಳ ಪ್ರಕಾರ ಸಿಜೆಐ ಗವಾಯಿ ಅವರು ತಮ್ಮ ಸಂಬಂಧಿಯ ಹೆಸರು ಚರ್ಚೆಗೆ ಬಂದಾಗ ಕೊಲೀಜಿಯಂ ಸಭೆಯಿಂದ ಹೊರಗುಳಿದಿದ್ದರೂ ಈ ಶಿಫಾರಸು ನ್ಯಾಯಾಂಗ ನೇಮಕಾತಿಗಳಲ್ಲಿ ಸ್ವಜನ ಪಕ್ಷಪಾತ ಮತ್ತು ಆಶ್ರಿತರಿಗೆ ಅನುಕೂಲ ಮಾಡಿಕೊಡುವ ಆರೋಪಗಳಿಗೆ ಮತ್ತಷ್ಟು ಇಂಬು ನೀಡಿದೆ. ಇದು ಹಿರಿತನ ಮತ್ತು ಪ್ರಾದೇಶಿಕ ಪ್ರಾತಿನಿಧ್ಯದ ಜೊತೆಗೆ ಕೌಟುಂಬಿಕ ಸಂಬಂಧಗಳು ನೇಮಕಾತಿಯಲ್ಲಿ ಪಾತ್ರ ವಹಿಸತ್ತಾ ಅನ್ನೋ ಗಂಭೀರ ಪ್ರಶ್ನೆಯನ್ನ ಹುಟ್ಟುಹಾಕಿದ್ದು, ಕೊಲೀಜಿಯಂ ವ್ಯವಸ್ಥೆಯ ಮೇಲಿನ ವಿಶ್ವಾಸಾರ್ಹತೆಯನ್ನ ಮತ್ತಷ್ಟು ಪರೀಕ್ಷೆಗೊಡ್ಡಿದೆ. ಈಗ ನ್ಯಾಯಮೂರ್ತಿ ಪಾಂಚೋಲಿ ಅವರ ಕುರಿತ ನಾಲ್ಕು ಒಂದರ ವಿಭಜಿತ ಶಿಫಾರಸನ್ನ ಕೇಂದ್ರ ಸರ್ಕಾರ ಹೇಗೆ ಪರಿಗಣಿಸಲಿದೆ? ಕೊಲೀಜಿಯಂನೊಳಗಿನ ಈ ಸ್ಪಷ್ಟ ಭಿನ್ನಾಭಿಪ್ರಾಯವನ್ನ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳುತ್ತಾ ಅಥವಾ ಬಹುಮತದ ನಿರ್ಧಾರಕ್ಕೆ ಅಂಕಿತ ಹಾಕತ್ತಾ ಅನ್ನೋದು ಕುತೂಹಲಕಾರಿಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.